ನಟ ದರ್ಶನ್ ಅವರ ಆಪ್ತ ನಟ ಧನ್ವೀರ್ ದರ್ಶನ್ ಅವರನ್ನ ಬಿಟ್ಟು ಇರುವುದಿಲ್ಲ. ಸದಾ ದರ್ಶನ್ ಜೊತೆಯಲ್ಲೇ ಇರುತ್ತಿದ್ದ ಧನ್ವೀರ್ಗೆ ಈಗ ದರ್ಶನ್ ಇಲ್ಲದೆ ಏನು ತೋಚದಂತಾಗಿದೆ. ಇದೀಗ ಧನ್ವೀರ್ ಅವರು ದರ್ಶನ್ ಜೈಲಿನಲ್ಲಿರುವ ಸಮಯದಲ್ಲಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಧನ್ವೀರ್ ಮಾತು ಕೇಳಿ ವಿಜಯಲಕ್ಷ್ಮಿ ಕಣ್ಣೀರಿಟ್ಟಿದ್ದಾರೆ. ಹಾಗಾದ್ರೆ ವಿಜಯಲಕ್ಷ್ಮಿ ಅವರ ಬಗ್ಗೆ ಧನ್ವೀರ್ ಹೇಳಿದ್ದೇನು ನೋಡೋಣ ಬನ್ನಿ. ಬಜಾರ್ ಚಿತ್ರದ ಸಮಯದಿಂದಲೂ ದರ್ಶನ್ ಜೊತೆ ಗುರುತಿಸಿಕೊಂಡಿರುವ ಧನ್ವೀರ್ ಅವರ ಕೈವ ಚಿತ್ರಕ್ಕೆ ದರ್ಶನ್ ಭರ್ಜರಿ ಪ್ರಚಾರ ಮಾಡಿಕೊಟ್ಟಿದ್ದರು. ಅವರಿಬ್ಬರ ಸ್ನೇಹ ದರ್ಶನ್ ಅರೆಸ್ಟ್ ಸಮಯದಲ್ಲಿ ಭಾರೀ ಸುದ್ದಿಯಾಗಿತ್ತು. ಎಲ್ಲ ಸಂದರ್ಭದಲ್ಲಿಯೂ ಧನ್ವೀರ್ ದರ್ಶನ್ ಜೊತೆಗೆ ನಿಂತುಕೊಂಡು ಗಮನ ಸೆಳೆದಿದ್ದರು. ಅಣ್ಣ ದರ್ಶನ್ಗೆ ಜೈಲಿನಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ಆಕ್ರೋಶಗೊಂಡಿದ್ದ ಧನ್ವೀರ್ ಅವರು ಆಕ್ರೋಶದಲ್ಲಿ ಧನ್ವೀರ್ ಜೈಲಿನ ವಿಡಿಯೋಗಳ ವೈರಲ್ ಮಾಡಿದ್ರ? ಜೈಲು ವಿಡಿಯೋ ವೈರಲ್ ವಿಚಾರಕ್ಕೂ ನಟ ಧನ್ವೀರ್ಗೂ ಏನು ಸಂಬಂಧ ಎನ್ನುವ ಪ್ರಶ್ನೆಗಳು ಶುರುವಾಗಿದೆ. ದರ್ಶನ್ ಮೇಲಿನ ಪ್ರೀತಿಗಾಗಿ ಎಡವಟ್ಟು ಮಾಡಿಕೊಂಡ್ರ ಧನ್ವೀರ್ ಎನ್ನುವ ಪ್ರಶ್ನೆ ಮೂಡುವಂತಾಗಿದೆ. ಇದೀಗ ಧನ್ವೀರ್ ಅವರ ವಿಚಾರಣೆ ಕೂಡ ನಡೆಸುತ್ತಿದ್ದಾರೆ. ಇದರ ಬೆನ್ನಲ್ಲೇ ಧನ್ವೀರ್ ವಿಜಯಲಕ್ಷ್ಮಿ ಅವರ ಬಗ್ಗೆ ಮಾತನಾಡಿದ್ದು, ದರ್ಶನ್ ಬಾಸ್ ಜೈಲಿನಿಂದ ಬೇಗ ಬಿಡುಗಡೆಯಾಗಲಿ ಅಂತ ಪ್ರತಿ ಕ್ಷಣ ಹಂಬಲಿಸುತ್ತಿರುವವರು ಯಾರಂದ್ರೆ ಅದು ವಿಜಯಲಕ್ಷ್ಮಿ ಅಕ್ಕ ಮಾತ್ರ. ಮನಸ್ಸಿನ ಒಳಗೆ ನೂರಾರು ನೋವಿದ್ದರೂ ಅದನ್ನು ತೋರಿಸಿಕೊಳ್ಳದೆ ನಗುತ್ತಲೇ ಧೈರ್ಯವಾಗಿ ಕಾನೂನಿನ ಮೂಲಕ ಸತ್ಯವನ್ನ ಹೊರಗೆ ತರಲು ಪ್ರತಿದಿನ ಒಂದಲ್ಲ ಒಂದು ದೇವರನ್ನ ಬೇಡಿಕೊಳ್ಳುತ್ತಾ ಬಾಸ್ ಬಿಡುಗಡೆಗಾಗಿ ಪ್ರಾರ್ಥಿಸುತ್ತಿದ್ದಾರೆ, ಹೋರಾಡುತ್ತಿದ್ದಾರೆ ವಿಜಯಲಕ್ಷ್ಮಿ ಅಕ್ಕ ಅಂತ ಭಾವುಕರಾಗಿ ಹೇಳಿಕೊಂಡಿದ್ದಾರೆ. ಧನ್ವೀರ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.